Hi my dear students, ನಿಮಗೆಲ್ಲರೂ ಕೂಡ ದ್ರೋಣ ನವೋದಯ ಕೋಚಿಂಗ್ ಕ್ಲಾಸಸ್ ವತಿಯಿಂದ ಇವತ್ತ ನಾನು ತೆಗೆದುಕೊಂಡು ಬಂದಂಥ ವಿಶೇಷವಾಗಿರ್ತಕ್ಕಂಥ ವಿಷಯ ಏನಪ್ಪಾ ಅಂತಂದ್ರೆ, ಪ್ರತಿ ವರ್ಷವೂ ಕೂಡ ನಮ್ಮಲ್ಲಿ ರಾಜ್ಯ ಮಟ್ಟದಲ್ಲಿ ಟ್ಯಾಲೆಂಟ್ ಅವಾರ್ಡ್ ಫಂಕ್ಷನ್ ಅನ್ನ ಮಾಡ್ತಾ ಇದ್ದೀವಿ. ಇವತ್ತಿನ ದಿವಸ ರಾಜ್ಯ ಮಟ್ಟದ ದ್ರೋಣ ಟ್ಯಾಲೆಂಟ್ ಅವಾರ್ಡ್ 2025ರಂದು ನಡೆಯುವಂತಹ, ಅಂದ್ರೆ ದಿನಾಂಕವನ್ನು ಕೂಡ ನಾನು ಆಲ್ರೆಡಿ ನಿಗದಿ ಮಾಡಿದ್ದೆ ನಿಮಗೆ, 23/3/2025 ರವಿವಾರ ದಿವಸ, ಅಂದ್ರೆ ನೀವು ಸಂಡೇ ಅಂತ ಕರಿತೀರಲ್ಲ, ಆ ಸಂಡೇ ದಿವಸ ನಾವು ಒಂದು ಟ್ಯಾಲೆಂಟ್ ಎಕ್ಸಾಮ್ ಅನ್ನ ಮಾಡ್ತಾ ಇದ್ದೇವೆ. ಎಷ್ಟು ದೊಡ್ಡ ಪ್ರಮಾಣದ ಮೊತ್ತ ಅಂತಂದ್ರೆ ಸುಮಾರು 2 ಲಕ್ಷದವರೆಗೆ ಈ ಒಂದು ಪರೀಕ್ಷೆಯಲ್ಲಿ ಪಾಸ್ ಆದಂತಹ ಮಕ್ಕಳಿಗೆ ಪ್ರೈಸಸ್ ಅನ್ನ ಕೊಡಲಾಗುತ್ತೆ. ಟೋಟಲಿ 5 ಪ್ರೈಸಸ್ ಅನ್ನ ನಾವಿಲ್ಲಿ ಕೊಡ್ತಾ ಹೋಗ್ತೀವಿ. ಕ್ಯಾಶ್ ಪ್ರೈಸ್ ಇರುತ್ತೆ, ಪ್ಲಸ್ ನಿಮಗೆ ಶಿಷ್ಯ ವೇತನ ಸ್ಕಾಲರ್ಶಿಪ್ ಕೂಡ ಇರುತ್ತೆ ಹಾಸ್ಟೆಲ್ ಮಾಡುವಂತ ಮಕ್ಕಳಿಗೆ. ಇದೆಲ್ಲವೂ ಕೂಡ ಈಗ ಎಷ್ಟೋ ಒಂದು ಪಾಲಕರಿಗೆ ನಮ್ಮ ಮಗು ತುಂಬಾ ಟ್ಯಾಲೆಂಟ್ ಇದೆ, ಬಟ್ ನಮಗೆ ಕೋಚಿಂಗ್ ಕಳಿಸ್ಲಿಕ್ಕೆ ಹಣಕಾಸಿನ ಕೊರತೆ ಇದೆ ಅನ್ನುವಂಥವ್ರು ಈ ಒಂದು ವಿಡಿಯೋನ ಕಂಪ್ಲೀಟ್ ಆಗಿ ನೋಡ್ರಿ. ಅಂದ್ರೆ ನಿಮ್ಮ ಮಗು ಈ ಒಂದು ಎಂಟ್ರೆನ್ಸ್ ಎಕ್ಸಾಮ್ ಅಲ್ಲಿ ಪಾಸ್ ಆದ್ರೆ ಆ ಮಗುಗೆ ವರ್ಷ ಪೂರ್ತಿ ಕಂಪ್ಲೀಟ್ ಆಗಿ ಫ್ರೀ ಆಗಿ ನಾವು ಎಜುಕೇಶನ್ ಅನ್ನ ಕೊಡ್ತೀವಿ. ಆದ್ದರಿಂದ ನೀವು ಮಾಡಬೇಕಾಗಿದ್ದು ಇಷ್ಟೇ, ಪರೀಕ್ಷಾ ದಿನಾಂಕ ಆಗಿರ್ತಕ್ಕಂಥ 23/3/2025ರಂದು ಪರೀಕ್ಷಾ ಸ್ಥಳವಾದಂತಹ Drona coaching centre SDM PU college Rampura ದಲ್ಲಿ ನಿಮ್ಮ ಮಕ್ಕಳನ್ನ ಕರ್ಕೊಂಡ್ಬಂದು ಎಕ್ಸಾಮ್ ಅನ್ನ ಬರೆಸಬೇಕು. ಎಕ್ಸಾಮ್ ಅನ್ನ ಬರೆಸಿದ್ರೆ ನೀವು 100% ನಿಮ್ಮ ಮಗು ಈ ಒಂದು ಟಾಪ್ 5 ಅಲ್ಲಿ ಬಂದ್ರೆ ಅವ್ರನ್ನ ವಿಶೇಷವಾಗಿರ್ತಕ್ಕಂಥ ಒಂದು ಶಿಷ್ಯ ವೇತನವನ್ನ ಕೊಡುವ ವ್ಯವಸ್ಥೆಯನ್ನ ಮಾಡ್ತೀವಿ. ಹಾಗಾದ್ರೆ ಏನೇನಿದೆ ಈ ಒಂದು ಟ್ಯಾಲೆಂಟ್ ಅವಾರ್ಡ್ ಬಗ್ಗೆ ಮಾಹಿತಿ ಅಂತ ಅನ್ನೋದನ್ನ ಕಂಪ್ಲೀಟ್ ಆಗಿ ನೋಡ್ತೀನಿ. ನಿಮಗೆ ಸಿಲೆಬಸ್ ಯಾವ ತರ ಇರುತ್ತೆ, ಎಕ್ಸಾಮ್ ಟೈಮ್ ಯಾವಾಗಿರುತ್ತೆ, ಎಕ್ಸಾಮ್ ಡೇಟ್ ಯಾವಾಗಿರುತ್ತೆ, ಯಾವ ತರನಾಗಿ ಪರೀಕ್ಷೆಗಳನ್ನ ತೆಗೆದುಕೊಳ್ಳಲಾಗುತ್ತೆ, ನೀವು ಇದಕ್ಕೆ ಅಪ್ಲಿಕೇಶನ್ ಹಾಕೋದು ಹೆಂಗೆ, ಹೆಸರನ್ನ ನೋಂದಾಯಿಸೋದು ಹೆಂಗೆ, ಕಂಪ್ಲೀಟ್ ಆಗಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಆದ್ದರಿಂದ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡ್ರಿ. ಇಲ್ಲಿ ಕಂಪ್ಲೀಟ್ ಆಗಿ ನಮ್ಮ ವ್ಯವಸ್ಥೆ ಏನಿದೆ ಎಲ್ಲವನ್ನು ಕೂಡ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಓಕೆ, ಹಾಗಾದ್ರೆ ಫಸ್ಟ್ ನೋಡೋಣ ದ್ರೋಣ ಟ್ಯಾಲೆಂಟ್ ಅವಾರ್ಡ್ಗೆ ಸಂಬಂಧಪಟ್ಟಂತೆ ಪರೀಕ್ಷೆ ಯಾರು ಅರ್ಹರು ಅನ್ನುವಂಥದ್ದು. ಫಸ್ಟ್ ಕ್ವಶನ್, ಸರ್ ಯಾರೆಲ್ಲ ಎಕ್ಸಾಮ್ ಅನ್ನ ಬರೀಬಹುದು, ಈ ಒಂದು ದ್ರೋಣ ಟ್ಯಾಲೆಂಟ್ ಅವಾರ್ಡ್ ಪರೀಕ್ಷೆಯನ್ನ ಯಾರೆಲ್ಲ ಬರೀಬಹುದು ಅನ್ನೋದಾಗಿದ್ರೆ, ಈ ವರ್ಷ ಅಂದ್ರೆ ಈಗ ಪ್ರೆಸೆಂಟ್ ಇಯರ್ ಅಲ್ಲಿ ಶಾಲೆಗೆ ಹೋಗ್ತಾ ಇದ್ದಾರೆ ಮಕ್ಕಳು, ಇನ್ನೊಂದು ತಿಂಗಳಾದ್ರೆ ಈ ವರ್ಷ ಕಂಪ್ಲೀಟ್ ಆಗುತ್ತೆ. ಆದ್ರೆ ಇದೇ ವರ್ಷ ನಿಮ್ಮ ಮಗು 3ನೇ ಕ್ಲಾಸ್ ಅಥವಾ 4ನೇ ಕ್ಲಾಸ್, ಥರ್ಡ್ ಆರ್ ಫೋರ್ತ್ ಸ್ಟ್ಯಾಂಡರ್ಡ್ ಅಲ್ಲಿ ನಿಮ್ಮ ಮಗು ಓದ್ತಾ ಇರಬೇಕು. ಅಂದ್ರೆ ನೆಕ್ಸ್ಟ್ ಸಮ್ಮರ್ ಇಂದ ಆ ಮಕ್ಕಳು ಇವಾಗ 3 ಇದ್ದಂಥವ್ರು ನೆಕ್ಸ್ಟ್ 4 ಆಗ್ತಾರೆ, ಇವಾಗ 4 ಇದ್ದಂಥವ್ರು ನೆಕ್ಸ್ಟ್ 5 ಆಗ್ತಾರೆ. ಅಂದ್ರೆ ಈಗ ಪ್ರೆಸೆಂಟ್ ಇಯರ್ ಇನ್ನೂ ನಮ್ಮ ಮಕ್ಕಳು 3ನೇ ತರಗತಿನ ಓದ್ತಾ ಇದ್ದಾರೆ ಸರ್ ಅನ್ನುವಂಥವ್ರು, ಅಥವಾ ಈ ಪ್ರೆಸೆಂಟ್ ಇಯರ್ ನಮ್ಮ ಮಕ್ಕಳು 4th ಓದ್ತಾ ಇದ್ದಾರೆ, 5th ಇಂದ ನಾವು ಕೋಚಿಂಗ್ ಚಾಲು ಮಾಡಬೇಕು ಅನ್ನುವಂಥವ್ರು ಈ ಒಂದು ಪರೀಕ್ಷೆಯಲ್ಲಿ ಕೂಡಬಹುದು ಮತ್ತು ಅತಿ ಹೆಚ್ಚು ಅಂಕಗಳನ್ನು ಗಳಿಸಿ ಬಹುಮಾನವನ್ನು ಕೂಡ ನೀವು ತೆಗೆದುಕೊಳ್ಳಬಹುದು. ಹಾಗಾಗಿ ಯಾರು ಪರೀಕ್ಷೆಯನ್ನ ಬರೀಬಹುದು ಅನ್ನೋದಾದ್ರೆ ಥರ್ಡ್ ಅಂಡ್ ಫೋರ್ತ್ ಓದುತ್ತಿರ್ತಕ್ಕಂಥ ಮಕ್ಕಳು ಈ ಪರೀಕ್ಷೆಯನ್ನ ಬರೀಬಹುದು. ಹಾಗಾದ್ರೆ ಒಟ್ಟು ಬಹುಮಾನಗಳ ಮೊತ್ತ ಎಷ್ಟಿದೆ ಅನ್ನೋದಾದ್ರೆ ಬಹುಮಾನಗಳ ಮೊತ್ತ ಇದೆ 2 ಲಕ್ಷ ರೂಪಾಯಿ. ಬಹುಮಾನಗಳ ಮೊತ್ತ 2 ಲಕ್ಷ ರೂಪಾಯಿ. ಪರೀಕ್ಷೆ ಬರೀರಿ ಮತ್ತು ಬಹುಮಾನವನ್ನ ಗೆಲ್ಲಿರಿ. ಯಾರೇ ಪೇರೆಂಟ್ಸ್ ಕೂಡ ನಮ್ಮ ಮಗುವಿನ ಕಡೆಯಿಂದ ಇದು ಸಾಧ್ಯ ಆಗ್ತದೋ ಇಲ್ಲೋ ಹಿಂಗೆಲ್ಲ ಯೋಚನೆ ಮಾಡಬೇಡ್ರಿ. ಅಟ್ಲೀಸ್ಟ್ ನಿಮ್ಮ ಮಗು ಪರೀಕ್ಷೆನಾದ್ರೂ ಬರೆಯೋದನ್ನ ಕಲ್ಕೋರಿ. ಪರೀಕ್ಷೆಗೆ ಬಂದಂತಹ ಪ್ರತಿಯೊಂದು ಮಗುವಿಗೂ ಕೂಡ ನಾವು ಪ್ರಮಾಣ ಪತ್ರವನ್ನು ಕೊಡ್ತಾ ಇದ್ದೀವಿ. ಈ ಒಂದು ಪರೀಕ್ಷೆಯಲ್ಲಿ ಭಾಗವಹಿಸಿ ಈ ಮಗು ಅತ್ಯುತ್ತಮ ಸಾಧನೆಯನ್ನ ಮಾಡಿದೆ ಅಂತೇಳಿ ಪ್ರತಿ ಮಗುವಿಗೂ ಕೂಡ ನಾವು ಪ್ರಮಾಣ ಪತ್ರವನ್ನು ಸಲ್ಲಿಸ್ತೀವಿ. ಅದಲ್ಲದೆ ಪ್ರೈಸಸ್ಗಳು ಮಾತ್ರ ಹೈಯೆಸ್ಟ್ ಮಾರ್ಕ್ಸ್ ನ ತೆಗೆದುಕೊಂಡಂತ ಮಕ್ಕಳಿಗೆ ಪ್ರೈಸಸ್ ಇರುತ್ತೆ. ಬಟ್ ಪ್ರಮಾಣ ಪತ್ರವನ್ನ ಪ್ರತಿ ಮಗುವಿಗೂ ಕೂಡ ಕೊಡುವ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ. ಹಾಗಾದ್ರೆ ನೀವು ಮಾಡಬೇಕಾಗಿದ್ದು ಏನು? ಒಟ್ಟು ಬಹುಮಾನಗಳ ಮೊತ್ತ ಇದೆ, ಎಷ್ಟಿದೆ? 2 ಲಕ್ಷ ರೂಪಾಯಿ ಇದೆ. ಹಾಗಾದ್ರೆ ಫಸ್ಟ್ ಬಂದ ನಿಮ್ಮ ಮಗ ಅಂತಂದ್ರೆ, ನಿಮ್ಮ ಮಗಳು ಮಗ ಫಸ್ಟ್ ಬಂದ್ರೆ 60,000 ಒಂದು ಪ್ರೈಸ್ ಅನ್ನು ಅವರಿಗೆ ಕೊಡ್ತಾ ಹೋಗ್ತೀವಿ. ಯಾರು ಫಸ್ಟ್ ಪ್ರೈಸ್ ಬಂದಂತವ್ರಿಗೆ. ಸೆಕೆಂಡ್ ಪ್ರೈಸ್ 50,000 ಸೆಕೆಂಡ್ ಪ್ರೈಸ್ ಇದೆ. ಥರ್ಡ್ ಪ್ರೈಸ್ 40,000 ರೂಪಾಯಿ ಇದೆ ಒಟ್ಟು. ಇದರಲ್ಲಿ ಶಿಷ್ಯ ವೇತನನೂ ಸೇರುತ್ತೆ ಮತ್ತು ಸ್ಕಾಲರ್ಶಿಪ್ ಕೂಡ ಸೇರಿರುತ್ತೆ. 40,000. ಫೋರ್ತ್ ಪ್ರೈಸ್ 30,000. ನೆಕ್ಸ್ಟ್ ಐದನೇ ಪ್ರೈಸ್ 20,000 ರೂಪಾಯಿ. ನಾವು ಈ ತರನಾಗಿ ಟಾಪ್ 5 ಅಲ್ಲಿ ಬರುವಂತಹ ಮಕ್ಕಳಿಗೆ ನಾವು ಅವತ್ತಿನ ದಿವಸ ಪ್ರೈಸ್ ಅನ್ನ ಕೊಡ್ತಾ ಹೋಗ್ತೀವಿ. ನೆನಪಿರ್ಲಿ, ಕ್ಯಾಶ್ ಪ್ರೈಸ್ ಏನಿದೆ ಅಲ್ಲ, ಅದು ಅವತ್ತಿನ ದಿವಸನೇ, ಅಂದ್ರೆ ಸಂಡೇ ದಿನ 23/3/2025ರಂದು ನೀವು ಬರ್ತಿರಲ್ಲ, ಅವತ್ತಿನ ದಿವಸನೇ ನಿಮಗೆ ಸಂಡೇ ದಿವಸನೇ ಅವತ್ತ ಆ ಬಹುಮಾನವನ್ನ ಮತ್ತು ಪ್ರಶಸ್ತಿ ಪತ್ರವನ್ನ ಅವತ್ತೇ ಕೊಟ್ಟು ಕಳಿಸಲಾಗುತ್ತೆ. ಪರೀಕ್ಷೆ ಬರೆದಂತಹ ಎಲ್ಲಾ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪತ್ರವನ್ನು ಕೂಡ ನಾವು ಕೊಡ್ತೇವೆ. ಎಷ್ಟು ಮಕ್ಕಳು ಪರೀಕ್ಷೆಯನ್ನು ಬರೆದಿದಾರಲ್ಲ, ಆ ಎಲ್ಲಾ ಮಕ್ಕಳಿಗೆ ಪ್ರಶಸ್ತಿ ಪತ್ರವನ್ನು ಕೂಡ ಕೊಡ್ತೇವೆ. ಮುಂದುವರೆದಂತೆ ಏನೆಲ್ಲ ಇರುತ್ತೆ ಮತ್ತು ಅನ್ನುವಂಥದ್ದನ್ನ ನೋಡೋಣ. ದ್ರೋಣ ಟ್ಯಾಲೆಂಟ್ ಅವಾರ್ಡ್ 2025 ಪರೀಕ್ಷಾ ಸ್ಥಳ. ಸರ್, ನಾವು ಎಲ್ಲಿ ಬಂದು ಎಕ್ಸಾಮ್ ಅನ್ನ ಬರೀಬೇಕು? ಈಗ ಆಲ್ರೆಡಿ ನಮ್ಮ ಮಗು ಎಕ್ಸಾಮ್ ಅನ್ನ ಶಾಲೆಗೆ ಹೋಗ್ತಾ ಇದೆಯಲ್ಲ, ಆ ಶಾಲೆಯಲ್ಲೇ ಬರೀಬೇಕು ಅಥವಾ ಯಾವ್ದಾದ್ರು ಒಂದು ಪ್ಲೇಸ್ ಇದೆಯೋ ಅನ್ನೋದಾಗಿದ್ರೆ ನೀವು ಕಡ್ಡಾಯವಾಗಿ ರಾಂಪುರಕ್ಕೆ ಬರಬೇಕು. ಎಲ್ಲಿ? ಮೊಳಕಾಲ್ಮೂರು ತಾಲೂಕಿಗೆ ಚಿತ್ರದುರ್ಗ ಜಿಲ್ಲೆಯಲ್ಲಿ ಬರುವಂತಹ Rampura, ಅಂದ್ರೆ ಬಳ್ಳಾರಿ ಟು ದುರ್ಗ ಹೈವೇಯಲ್ಲಿ ಸೆಂಟ್ರಲ್ಲಿ ಬರ್ತಕ್ಕಂತಹ ಒಂದು ಊರು Rampura. ರಾಂಪುರದಲ್ಲಿ ಚಳ್ಳಕೆರೆ ನಂತರ ಬರುತ್ತೆ, ಬಳ್ಳಾರಿಕಿಂತ ಮುಂಚೆ ಬರುತ್ತೆ. ಬಳ್ಳಾರಿ ಮತ್ತು ಚಳ್ಳಕೆರೆ ಹೈವೇಯಲ್ಲಿ ಮೇನ್ ರೋಡ್ಗೆ ಇರುವಂತಹ ಒಂದು ಬಿಲ್ಡಿಂಗ್ ಇದೆ. ಇಲ್ಲಿ ಕಂಪ್ಲೀಟ್ ಆಗಿ ಇದ್ರ ಜೊತೆ ನಾನು ಬಿಲ್ಡಿಂಗ್ ಫೋಟೋ ಕೂಡ ನಿಮಗೆ ಶೇರ್ ಮಾಡ್ತೇನೆ. ಕಂಪ್ಲೀಟ್ ಆಗಿ ನಮ್ಮಲ್ಲಿ ಏನೇನು ವ್ಯವಸ್ಥೆ ಇದೆ ಅಂತೇಳಿ ಅದನ್ನೆಲ್ಲ ಕೂಡ ನೀವು ನೋಡ್ಕೋಬೇಕು. ನೋಡಿಕೊಂಡು ಯಾವ ದಿನದ ದಿನಾಂಕದಂದು ಬರಬೇಕು? 23/3, ಮಾರ್ಚ್ ತಿಂಗಳು 23, 2025ರ ಇಸ್ವಿಯಲ್ಲಿ ಬೆಳಗ್ಗೆ 11 ಗಂಟೆಗೆ ನಾವು ಎಕ್ಸಾಮ್ ಅನ್ನ ಪ್ರಾರಂಭ ಮಾಡ್ತೀವಿ. ಸಾಧ್ಯವಾದಷ್ಟು 11ಕ್ಕಿಂತ ಒಂದು ಅರ್ಧ ಗಂಟೆ ಮುಂಚೆ ನೀವು ಬರುವ ವ್ಯವಸ್ಥೆಯನ್ನ ಮಾಡ್ಕೊಳ್ರಿ. ಪರೀಕ್ಷಾ ಸ್ಥಳ Drona coaching centre, SGM PU college, Shri Guru Mudukeshwara PU ಕಾಲೇಜಲ್ಲಿ ಆ ಒಂದು ಪರೀಕ್ಷೆಯನ್ನ ನಡೆಸಲಾಗುತ್ತೆ. ರಾಂಪುರದಲ್ಲಿ. ಯಾವ ತಾಲೂಕು ಅಂದ್ರೆ ಮೊಳಕಾಲ್ಮೂರು ತಾಲೂಕು, ಚಿತ್ರದುರ್ಗ ಜಿಲ್ಲೆ. ಈ ಪ್ಲೇಸ್ಗೆ ಬಂದು ನೀವು ಎಕ್ಸಾಮ್ ಅನ್ನ ಅಟೆಂಡ್ ಮಾಡಬೇಕಾಗತ್ತೆ. ಮುಂದುವರೆದಂತೆ ರಾಜ್ಯ ಮಟ್ಟದ ಈ ಒಂದು ಟ್ಯಾಲೆಂಟ್ ಅವಾರ್ಡ್ ನಲ್ಲಿ 2025ಕ್ಕೆ ಆಲ್ರೆಡಿ ನಿಮಗೆ ಬಹುಮಾನವನ್ನು ಹೇಳಿದ್ದೀನಿ, 2 ಲಕ್ಷ ರೂಪಾಯಿ ನಾವು ಪ್ರೈಸಸ್ ಅನ್ನ ಕೊಡ್ತೀವಿ ಅಂತೇಳಿ. ಹಾಗಾದ್ರೆ 2 ಲಕ್ಷ ಪ್ರೈಸಸ್ ಅನ್ನ ಯಾವ ತರನಾಗಿ ಹಂಚ್ತಾ ಇದೀವಿ ಅಂದ್ರೆ, ಫಸ್ಟ್ ಬಂದಂತವರಿಗೆ 60,000 ಪ್ರೈಸ್ ಅನ್ನ ಕೊಡಲಾಗುತ್ತೆ, ಸೆಕೆಂಡ್ ಬಂದಂತವ್ರಿಗೆ 50,000 ಪ್ರೈಸ್, ಥರ್ಡ್ ಬಂದಂತವ್ರಿಗೆ 40,000, ನೆಕ್ಸ್ಟ್ ಫೋರ್ತ್ ಬಂದಂತವ್ರಿಗೆ 30,000, ಫಿಫ್ತ್ ಬಂದಂತವ್ರಿಗೆ 20,000 ಪ್ರೈಸ್ ಅನ್ನ ನಾವು ಕೊಡ್ತಾ ಹೋಗ್ತೀವಿ. ಇದನ್ನ ಪ್ರೈಸಸ್ ಗಳನ್ನ ಯಾವ ರೀತಿಯಾಗಿ ಹಂಚಿಕೆ ಮಾಡ್ತೀವಿ ಅನ್ನೋದಾಗಿದ್ರೆ, ಫಸ್ಟ್ ಪ್ರೈಸ್ ಅಲ್ಲಿ ಬಂದಂತ 60,000 ರೂಪಾಯಿದಲ್ಲಿ 10,000 ರೂಪಾಯಿಗಳನ್ನ ಅವತ್ತೇ ನಿಮ್ಮಲ್ಲಿ ಕ್ಯಾಶ್ ಪ್ರೈಸ್ ಅಂತೇಳಿ ಕೊಡ್ತೀವಿ. ಅದಾದ್ಮೇಲೆ 50,000 ರೂಪಾಯಿಗಳನ್ನ ನೀವು ನೆಕ್ಸ್ಟ್ ನಮ್ಮಲ್ಲಿ ಕೋಚಿಂಗ್ ನಿಮಗೆ ಶಿಷ್ಯ ವೇತನ ಅಂತೇಳಿ ಸ್ಕಾಲರ್ಶಿಪ್ ಆಗಿ ಅದನ್ನ ಕೊಡ್ತೀವಿ. 60,000ದಲ್ಲಿ 10,000 ಕ್ಯಾಶ್ ಇರುತ್ತೆ, 5,000 ರೂಪಾಯಿ ಶಿಷ್ಯ ವೇತನ ಇರುತ್ತೆ. ಅದಾದ್ಮೇಲೆ ಸೆಕೆಂಡ್ ಪ್ರೈಸ್ 5,000 ರೂಪಾಯಿ ನಗದು ಬಹುಮಾನವನ್ನ ಕೊಡ್ತೀವಿ, ಕ್ಯಾಶ್ ಪ್ರೈಸ್. ಅವತ್ತೇ ಒಂದು ಸನ್ಮಾನ ಮಾಡಿ ಪ್ರತಿ ಒಂದು ಮಕ್ಕಳಿಗೆ ಪರೀಕ್ಷೆಯನ್ನ ಬರೆದಂತಹ ಈ ಒಂದು ಟ್ಯಾಲೆಂಟ್ ಅವಾರ್ಡ್ ಅಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿರ್ತಕ್ಕಂತಹ ಮಕ್ಕಳಿಗೆ ದೊಡ್ಡದಾಗಿ ಒಂದು ಸ್ಟೇಜ್ ಹಾಕಿಸಿ ಆ ಸ್ಟೇಜ್ ಅಲ್ಲಿ ಸನ್ಮಾನ ಮಾಡಿ ಈ ಒಂದು ಪ್ರೈಸಸ್ ಅನ್ನ ಕೊಡ್ತೀವಿ. ಸುಮಾರು 500ಕ್ಕೂ ಹೆಚ್ಚು ಒಂದು ಪಾಲಕರು ಮತ್ತು ಮಕ್ಕಳು ಇರುವಂತಹ ದಿವ್ಯ ಅತಿ ದೊಡ್ಡದಾದಂತಹ ಒಂದು ವೇದಿಕೆಯ ಮೇಲೆ ನಿಮಗೆ ಸನ್ಮಾನ ಮಾಡಿ ಈ ಪ್ರೈಸಸ್ ಅನ್ನು ಕೊಡಲಾಗುತ್ತೆ. ಅವತ್ತಿನ ದಿವಸನೇ ಅಂದ್ರೆ 23ನೇ ತಾರೀಕಿಗೆ ನಾವು ಅವತ್ತೇ ನಿಮಗೆ ಬಹುಮಾನವನ್ನು ಕೂಡ ಕೊಟ್ಟು ಕಳಿಸ್ತೀವಿ. 60,000 ಫಸ್ಟ್ ಇತ್ತು, ಅದರಲ್ಲಿ 10,000 ಕ್ಯಾಶ್ ಪ್ರೈಸ್, 50,000 ಶಿಷ್ಯ ವೇತನ. ಸೆಕೆಂಡ್ ಪ್ರೈಸ್ ಅಲ್ಲಿ 50,000 ಇದ್ರೆ ಅದರಲ್ಲಿ 5,000 ರೂಪಾಯಿ ಕ್ಯಾಶ್ ಪ್ರೈಸ್, 45,000 ರೂಪಾಯಿ ಶಿಷ್ಯ ವೇತನ. ಥರ್ಡ್ ಪ್ರೈಸ್ ಬಂದ್ಬಿಟ್ಟು 3,000 ರೂಪಾಯಿ ಕ್ಯಾಶ್ ಪ್ರೈಸ್ ಮತ್ತು 37,000 ರೂಪಾಯಿ ಶಿಷ್ಯ ವೇತನವನ್ನ ನೀಡ್ತೇವೆ. ಫೋರ್ತ್ ಪ್ರೈಸ್ ಅಲ್ಲಿ 2,000 ರೂಪಾಯಿ ನಗದು ಬಹುಮಾನ, ಅದಲ್ಲದೆ 28,000 ರೂಪಾಯಿ ಶಿಷ್ಯ ವೇತನವನ್ನು ಕೂಡ ನಾವು ಕೊಡ್ತೇವೆ. ಫಿಫ್ತ್ ಪ್ರೈಸ್ ಅಲ್ಲಿ 1,000 ರೂಪಾಯಿ ನಗದು ಬಹುಮಾನ, 19,000 ರೂಪಾಯಿ ಶಿಷ್ಯ ವೇತನವನ್ನು ಕೂಡ ಕೊಡ್ತೀವಿ. ಈ ತರನಾಗಿ ಪ್ರೈಸಸ್ ಗಳನ್ನ ಹಂಚ್ತಾ ಇದ್ದೇವೆ. ಪರೀಕ್ಷೆ ಬರಿಬೇಕಾಗಿತ್ತಂದ್ರೆ ಮಗು ಈ ವರ್ಷ ಅಂದ್ರೆ 2024-25ನೇ ಸಾಲಿನಲ್ಲಿ ನಿಮ್ಮ ಮಗು 3ನೇ ಕ್ಲಾಸು ಅಥವಾ 4ನೇ ಕ್ಲಾಸಿಂದ ಓದ್ತಿರ್ಬೇಕು ಈ ಪ್ರೆಸೆಂಟ್ ಇಯರ್. ಆ ಮಗು ಪರೀಕ್ಷೆಯನ್ನ ಬರೀಲಿಕ್ಕೆ ಅರ್ಹ ಇರ್ತಾರೆ. ಅದು ಬಿಟ್ಟು 6th, 7th, 8th ಅಥವಾ 2ನೇ ಕ್ಲಾಸು 1ನೇ ಕ್ಲಾಸು ಇವ್ರಿಗೆ ಅಲೋ ಇರಂಗಿಲ್ಲ ಎಕ್ಸಾಮಿಗೆ. ಓಕೆ, ನೆಕ್ಸ್ಟ್ ಪರೀಕ್ಷಾ ಶುಲ್ಕ ಇಲ್ಲಿ 100 ರೂಪಾಯಿ ಅಂತ ನಾವಿಲ್ಲಿ ಮೆನ್ಷನ್ ಅನ್ನ ಮಾಡಿದ್ದೇವೆ. ಪರೀಕ್ಷೆ ಬರೆಯಲು ಬರುವಂತವರು ಕಡ್ಡಾಯವಾಗಿ ನೀವು 3 ಹಾಗೂ 4ನೇ ತರಗತಿ ಓದುತ್ತಿರುವವರಿಗೆ ಒಂದು ಶಾಲಾ ದೃಢೀಕರಣ ಅಥವಾ ಒಂದು ಸ್ಕೂಲಿನ ಒಂದು ID card ಆದರೂ ಯಾವುದಾದ್ರೂ ಒಂದನ್ನ ತೆಗೆದುಕೊಂಡು ಬರಬೇಕಾಗುತ್ತೆ. ಯಾಕಂದ್ರೆ ನೀವು ಪರೀಕ್ಷೆಯಲ್ಲಿ ವಿನ್ ಆದ್ರೆ ಕೆಲವು 6ನೇ ಕ್ಲಾಸ್ ಇರುವಂತ ಮಕ್ಕಳು, 7ನೇ ಕ್ಲಾಸ್ ಇರುವಂತ ಮಕ್ಕಳು ಬಂದು ಇಲ್ಲಿ ಪ್ರೈಸಸ್ ಗಳನ್ನ ತಗೋಬಾರ್ದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾವು ನಿಮ್ಮಿಂದ ಶಾಲಾ ದೃಢೀಕರಣ ಅಥವಾ ಒಂದು ನಿಮ್ಮ ಸ್ಕೂಲ್ ID card ಅನ್ನಾದ್ರೂ ನೀವು ಪರೀಕ್ಷೆಯಲ್ಲಿ ಪಾಸ್ ಆದಂತ ಮಕ್ಕಳು ಅಂದ್ರೆ ಪ್ರೈಸಸ್ ಅನ್ನು ತೆಗೆದುಕೊಳ್ಳುವಂತ ಮಕ್ಕಳು ಪ್ರೈಸ್ ತಗೊಳ್ಳೋ ಸಂದರ್ಭದಲ್ಲಿ ನೀವು ID card ಅನ್ನು ನಮಗೆ ತೋರಿಸಬೇಕಾಗತ್ತೆ. ಯಾಕಂದ್ರೆ 6th 7th ಇರುವಂತ ಒಂದು ಮಗು ನಾನು 5ನೇ ಕ್ಲಾಸ್ ಅಂತ ಹೇಳಿ ಬಂದು ಅವರು ಆ ಒಂದು ಪ್ರಶಸ್ತಿಯನ್ನ ತೆಗೆದುಕೊಂಡ್ರೆ ನಿಜವಾಗ್ಲೂ 4th ಅಥವಾ 5th ಇರುವಂತ ಮಕ್ಕಳಿಗೆ ಇದು ತೊಂದರೆ ಆಗುತ್ತೆ. ಆದ್ರಿಂದ ಒಂದು ಯಾವ್ದಾದ್ರು ಶಾಲಾ ದೃಢೀಕರಣ ಆದ್ರೂ ತೊಂಬರಿ ಅಥವಾ ಸ್ಕೂಲ್ ID card ಆದ್ರೂ ನೀವು ತೆಗೆದುಕೊಂಡು ಬರಬೇಕು.
ನೆಕ್ಸ್ಟ್, ಪರೀಕ್ಷೆ ಬರೆಯಲು ಬರುವವರು ಕಡ್ಡಾಯವಾಗಿ ನೀವು ಶಾಲಾ 3 ಮತ್ತು 4ನೇ ತರಗತಿ ಓದುತ್ತಿರುವ ಬಗ್ಗೆ ದೃಢೀಕರಣ ತಗೊಂಬರಿ. ಅದಾದ್ಮೇಲೆ ಸಂಸ್ಥೆಯ ನಿರ್ಣಯವೇ ಅಂತಿಮ ನಿರ್ಣಯ ಆಗಿರ್ತದೆ. ಕೆಲವೊಂದಿಷ್ಟು ವಿಚಾರಗಳಲ್ಲಿ ಸಂಸ್ಥೆ ಏನ್ ನಿರ್ಧಾರ ತೆಗೆದುಕೊಳ್ಳುತ್ತೆ ನೋಡ್ರಿ, ಆ ನಿರ್ಧಾರನೇ ಫೈನಲ್ ಆಗಿರುತ್ತೆ. ಹಾಗಾದ್ರೆ ಸರ್, ಪರೀಕ್ಷೆಯನ್ನು ಯಾವ ಮೀಡಿಯಂ ಅಲ್ಲಿ ಕೊಡ್ತೀರಿ? ನಮ್ಮ ಮಗು ಕನ್ನಡ ಮೀಡಿಯಂ ಇದೆ, ನಮ್ಮ ಮಗು ಇಂಗ್ಲಿಷ್ ಮೀಡಿಯಂ ಇದೆ ಅಂದ್ರೆ ಎರಡೂ ಮೀಡಿಯಂನಲ್ಲಿ ಕೂಡ ಕ್ವಶನ್ ಪೇಪರ್ ಬರುತ್ತೆ. ಅಂದ್ರೆ ಒಂದು ಪ್ರಶ್ನೆಯನ್ನ ಕನ್ನಡದಲ್ಲಿ ಕೊಟ್ಟು ಅದೇ ಪ್ರಶ್ನೆಯನ್ನ ಮುಂದೆ ಇಂಗ್ಲಿಷ್ನಲ್ಲಿನೂ ಕೊಟ್ಟಿರ್ತಾರೆ. ಆಪ್ಷನ್ಗಳನ್ನು ಕೂಡ ಕನ್ನಡ ಮತ್ತು ಇಂಗ್ಲಿಷ್ ಎರಡೂರಲ್ಲಿ ಕೊಡುತ್ತೆ. ಕನ್ನಡ ಮೀಡಿಯಂ ಎಕ್ಸಾಮ್ ಬರೆಯುವಂತ ಮಗುವಿಗೆ ಕನ್ನಡ ಅಂಡ್ ಇಂಗ್ಲಿಷ್ ಎರಡೂ ಮೀಡಿಯಂ ಪ್ರಶ್ನೆಯೂ ಸಿಗುತ್ತೆ. ಇಂಗ್ಲಿಷ್ ಮೀಡಿಯಂ ಬರೆಯುವಂತ ಒಂದು ಮಗುವಿಗೆ ಕನ್ನಡ ಮತ್ತು ಇಂಗ್ಲಿಷ್ ಎರಡೂ ಮೀಡಿಯಂನಲ್ಲಿ ಕೂಡ ನಿಮಗೆ ಪ್ರಶ್ನೆ ಪತ್ರಿಕೆ ಸಿಗುತ್ತೆ. ಆದ್ರಿಂದ ನೀವು ಯಾವ ಮಾಧ್ಯಮದಲ್ಲಿ ಆದ್ರೂ ಎಕ್ಸಾಮ್ ಅನ್ನ ಬರೀಬಹುದು. ಇಬ್ಬರಿಗೂ ಕೂಡ ಎರಡೂ ಕ್ವಶನ್ ಪೇಪರ್ ಅನ್ನ ಕೊಡುವ ವ್ಯವಸ್ಥೆ ಮಾಡ್ತೀವಿ. ಕನ್ನಡ ಮೀಡಿಯಂ ಪ್ರಶ್ನೆ ಪತ್ರಿಕೆಯನ್ನು ಕೊಡ್ತೀವಿ, ಇಂಗ್ಲಿಷ್ ಮೀಡಿಯಂ ಪ್ರಶ್ನೆ ಪತ್ರಿಕೆಯನ್ನು ಕೂಡ ಕೊಡ್ತೀವಿ. ಹಾಗಾದ್ರೆ ಏನೇನ್ ಟಾಪಿಕ್ ಮೇಲೆ ಪ್ರಶ್ನೆ ಕೇಳ್ತೀರಿ ಸರ್ ನೀವು ಅನ್ನೋ ಒಂದು ಪ್ರಶ್ನೆಗೆ ಇಲ್ಲಿದೆ. ಪರೀಕ್ಷಾ ವಿಷಯಗಳು ಕನ್ನಡ ಬಗ್ಗೆ ಒಂದು 10 10 ಅಂಕ ಕೇಳ್ತೀವಿ, ಇಂಗ್ಲಿಷ್ 10 ಅಂಕ, ಗಣಿತ 10 ಅಂಕ, ಮಾನಸಿಕ ಸಾಮರ್ಥ್ಯದ ಬಗ್ಗೆ, ಮಾನಸಿಕ ಅಂದ್ರೆ IQ ಬಗ್ಗೆ ಒಂದು 10 ಕ್ವಶನ್ಸ್ ಕೇಳ್ತೀವಿ ಮತ್ತು ಸಾಮಾನ್ಯ ಜ್ಞಾನ GK general knowledge ಸಂಬಂಧಪಟ್ಟಂತೆ 10 ಕ್ವಶನ್ ಕೇಳ್ತೀವಿ. ಟೋಟಲಿ 50, 1 2 3 4 5, 5 ವಿಷಯಗಳ ಬಗ್ಗೆ ಅಂದ್ರೆ ಪ್ರತಿ ವಿಷಯಕ್ಕೂ 10 ಅಂಕದಂತೆ 5 ವಿಷಯದಲ್ಲಿ ಮಗುವನ್ನ ನಾವು ಚೆಕ್ ಮಾಡ್ತೀವಿ. ಸರ್, ಯಾವ ಒಂದು ರೇಂಜ್ಗೆ ಪ್ರಶ್ನೆಯನ್ನ ಕೇಳ್ತೀರಿ ಅನ್ನೋದಾಗಿದ್ರೆ ಪ್ರಸ್ತುತ 4 ಮತ್ತು 5ನೇ ತರಗತಿಗೆ ಸಂಬಂಧಪಟ್ಟಂತೆ ಇರಬೇಕಾದಂತ ಕನಿಷ್ಠ ಸಾಮರ್ಥ್ಯದ ಬಗ್ಗೆ, ನಿಮ್ಮ ಮಗು ಮಿನಿಮಮ್ ಸಾಮರ್ಥ್ಯ ಎಷ್ಟಿದೆ ಅನ್ನೋದನ್ನ ಅಳಿಲಿಕ್ಕೋಸ್ಕರ ಅದರ ಮೇಲೆ ಪ್ರಶ್ನೆಯನ್ನ ಕೇಳ್ತಾರೆ. ಅದಾದ್ಮೇಲೆ ಒಂದಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಇನ್ ಕೇಸ್ ಸಮಾನ ಅಂಕಗಳನ್ನ ಪಡೆದ್ಬಿಟ್ರೆ ಹೆಂಗೆ? ಒಂದೇ ಪ್ರೈಸ್ ಅನ್ನ ಇಬ್ಬರು ತಗೊಂಡ್ಬಿಡ್ತಾರೆ ಅಂದ್ರೆ ಇಬ್ಬರದು ಸೇಮ್ 46 46 ಬಂತು, ಅವಾಗ ಹೆಂಗ್ ಮಾಡೋದು ಅಂತ ಅನ್ನೋದಾದ್ರೆ ಇಬ್ರು ಸೇಮ್ ಪ್ರೈಸ್ ಬಂದಾಗ ಇನ್ ಕೇಸ್ ಇವರು ಸೆಕೆಂಡ್ ಪ್ರೈಸ್ ಇವರು ತೆಗೆದುಕೊಳ್ತಾ ಇದ್ರು ಅಂದ್ರೆ ಸೆಕೆಂಡ್ ಥರ್ಡ್ ಎರಡು ಪ್ರೈಸ್ ಅನ್ನ ಮಿಕ್ಸ್ ಮಾಡಿ ಇವರಿಬ್ಬರಿಗೂ ಅರ್ಧ ಅರ್ಧ ಹಂಚುವ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ. ಅಂದ್ರೆ ಏನಾಗುತ್ತೆ ನೋಡ್ರಿ, ಇಲ್ಲಿ ಸೆಕೆಂಡ್ ಅಲ್ಲಿ ಬಂದಂತವ್ರು 50,000 ಇರುತ್ತೆ, ಥರ್ಡ್ ಬಂದಂತವ್ರಿಗೆ 40,000 ಇರುತ್ತೆ ಪ್ರೈಸ್. ಹಾಗಾದ್ರೆ 50,000 40,000 ಇಬ್ರು ಸೇಮ್ 46 ಅಂಕನೇ ತೆಗೆದುಕೊಂಡಿದ್ದಾರೆ. 50ಕ್ಕೆ 46, ಒಬ್ರು ಯಾರೋ 48 ತಗೊಂಡಿದ್ದಾನೆ, ಅವರು ಫಸ್ಟ್ ಪ್ರೈಸ್ ತಗೊಂಡ್ಬಿಟ್ರು. ಸೆಕೆಂಡ್ ಇದ್ದಂತವ್ರು 46 ತಗೊಂಡ್ರೆ, ಇಬ್ರು 46 ತಗೊಂಡ್ರೆ ಏನ್ ಮಾಡ್ತೀವಿ, ಆ ಇಬ್ಬರಿಗೆ ಕೂಡ ಈ ಪ್ರೈಸ್ ಅನ್ನ 40,000 ಪ್ಲಸ್ 50,000 ಎರಡು ಸೇರಿದ್ರೆ ಎಷ್ಟಾಯ್ತು, 90,000 ಆಯ್ತು. 90,000ದಲ್ಲಿ ಇಬ್ಬರಿಗೂ 45,000 45,000 ಈ ತರ ಒಂದು ಪ್ರೈಸಸ್ ಅನ್ನ ಹಂಚ್ತೀವಿ. ಅದಾದ್ಮೇಲೆ ಸೆಕೆಂಡ್ ಥರ್ಡ್ ಫೋರ್ತ್ ಇವರೇ ಬಂದಿರೋದ್ರಿಂದ ನೆಕ್ಸ್ಟ್ ಬರುವಂತವ್ರಿಗೆ ಫೋರ್ತ್ ಅಂತೇಳಿ ಕನ್ಸಿಡರ್ ಮಾಡಲಾಗುತ್ತೆ. ಅಂದ್ರೆ ಒಂದಕ್ಕಿಂತ ಹೆಚ್ಚು ಮಕ್ಕಳು ಸೇಮ್ ಮಾರ್ಕ್ಸ್ ಅನ್ನ ತೆಗೆದುಕೊಂಡ್ರೆ ಆ ಒಂದು ಸ್ಕಾಲರ್ಶಿಪ್ ಅನ್ನ ಏನಾಗುತ್ತೆ, ಡಿವೈಡ್ ಮಾಡಿ ಕೊಡುವ ವ್ಯವಸ್ಥೆಯನ್ನ ಮಾಡ್ತೀವಿ. ನೆಕ್ಸ್ಟ್, ಇದಕ್ಕೆ ನೀವು ನೋಂದಣಿ ಮಾಡ್ಕೋಬೇಕಾಗಿತ್ತಂದ್ರೆ 23ಕ್ಕೆ ಎಕ್ಸಾಮ್ ಇದೆ. 21/3/2025 ಕೊನೆಯ ದಿನ ಆಗಿರ್ತದೆ. ಅಂದ್ರೆ ಪರೀಕ್ಷೆಗೆ 2 ದಿನಕ್ಕಿಂತ ಮುಂಚೆ ನೀವು ನೋಂದಣಿ ಮಾಡ್ಕೊಳ್ಳಿಕ್ಕೆ ಕೊನೆಯ ದಿನಾಂಕ ಆಗಿರ್ತದೆ. ಸರ್, ಎಲ್ಲ ಸರಿ, ನೋಂದಣಿ ಮಾಡ್ಕೊಳ್ಳೋದು ಹೇಗೆ ಅನ್ನೋದು ಇಲ್ಲಿದೆ. ನೋಂದಣಿಯನ್ನ ನೀವು ಮಾಡ್ಕೋಬೇಕಾಗಿತ್ತು ಅಂತಂದ್ರೆ ವಿದ್ಯಾರ್ಥಿ ಹೆಸರು, ಶಾಲೆ ಹೆಸರು, ವಿಳಾಸ, ಮೊಬೈಲ್ ನಂಬರ್ ಇವೆಲ್ಲವನ್ನ ಟೈಪ್ ಮಾಡಿ ನೀವು ನನಗೆ 9741312170 ಈ ನಂಬರ್ಗೆ ಮೆಸೇಜ್ ಮಾಡಬೇಕು. ನನ್ನ ನಂಬರ್ಗೆ ಮಾಡಬೇಡ್ರಿ. ನಾನೊಂದು ಇದಕ್ಕಂತ ಒಂದು ಆಫೀಸ್ ನಂಬರ್ನ ಕೊಟ್ಟಿದ್ದೀನಿ, 9741312170. ಒನ್ ಸೆಕೆಂಡ್ ಬರ್ಕೊಂಬಿಡ್ರಿ, 9741312170. ಈ ನಂಬರ್ಗೆ ನಿಮ್ಮ ವಿಳಾಸವನ್ನ ಕಳಿಸ್ರಿ. ಅಥವಾ ಇಲ್ಲಿ ಒಂದು QR code, scanner code ಅನ್ನು ಕೂಡ ನಾನು ಇಲ್ಲಿ ಕೊಡೋ ವ್ಯವಸ್ಥೆಯನ್ನ ಮಾಡಿದ್ದೇನೆ. ಅಂದ್ರೆ ಈ ಒಂದು QR code ಅನ್ನ ತೆಗೆದುಕೊಂಡು ಕೂಡ ನೀವು ಏನ್ ಮಾಡ್ಬೋದು, ಜಸ್ಟ್ ನೀವು ನಿಮ್ಮ ಫೋನ್ ಪೇ, ಗೂಗಲ್ ಪೇ ಅಥವಾ ನಿಮ್ಮ ಕ್ರೋಮ್ ಬ್ರೌಸರ್ನಲ್ಲಿ ಬರುವಂತಹ ಕ್ಯಾಮ್ರಾ ಆನ್ ಮಾಡಿ ನೀವು ಈ QR code ಅನ್ನು ಸ್ಕ್ಯಾನ್ ಮಾಡಿದ್ರೆ ನಿಮ್ಗೊಂದು ಲಿಂಕ್ ಓಪನ್ ಆಗುತ್ತೆ. ಆ ಲಿಂಕ್ ಓಪನ್ ಮಾಡಿದ ಮೇಲೆ ಅದರಲ್ಲಿ ಸಮ್ ಡಾಟಾ ಕೇಳುತ್ತದೆ. ನಿಮ್ಮ ಹೆಸರೇನು, ನಿಮ್ಮ ತಂದೆ ಹೆಸರೇನು, ನಿಮ್ಮ ಶಾಲೆ ಯಾವುದು, ನಿಮ್ಮ ತರಗತಿ ಯಾವುದು, ನಿಮ್ಮ ಫೋನ್ ನಂಬರ್ ಯಾವುದು, ಈ ತರ ಅದು ಒಂದು ಐದಾರು ಆಪ್ಷನ್ ಅನ್ನು ಕೇಳುತ್ತೆ. ಅವನ್ನ ಫಿಲಪ್ ಮಾಡಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ್ರು ಕೂಡ ನೀವು ಅರ್ಜಿಯನ್ನ ಹಾಕಿದಂಗೆ. ಓಕೆ, ಇಷ್ಟೇ ವಿಷಯ ಇರ್ತಕ್ಕಂಥದ್ದು. ಅದಲ್ಲದೆ ನಮ್ಮ ಸಮ್ಮರ್ ವೆಕೇಶನ್ ಕ್ಲಾಸ್ಗಳು ಯಾವಾಗ ಪ್ರಾರಂಭವಾಗ್ತವೆ ಅನ್ನೋದಾದ್ರೆ 1/4/2025, ಅಂದ್ರೆ ಏಪ್ರಿಲ್ 1ರಿಂದ ಸಮ್ಮರ್ ವೆಕೇಶನ್ ಕೂಡ ಸ್ಟಾರ್ಟ್ ಆಗುತ್ತೆ. ಯಾರೆಲ್ಲ ಯಾರ ಮಕ್ಕಳು 4ನೇ ಕ್ಲಾಸ್ನಿಂದ ತಗೊಂಡು 4, 5, 6, 7, 8, 9, 10 ಅಲ್ಲಿವರೆಗೂ ಕೂಡ 10ನೇ ಕ್ಲಾಸ್ವರೆಗೂ ಕೂಡ ನಾವು ಸಮ್ಮರ್ ವೆಕೇಶನ್ ಅನ್ನ ಮಾಡ್ತೀವಿ. ಇದರ ಒಂದು ಸದುಪಯೋಗವನ್ನು ಕೂಡ ನೀವು ತೆಗೆದುಕೊಳ್ರಿ. ನಿಮ್ಮ ಹತ್ರ ಒಂದು 3-4 ಮಗು ಅಲ್ಲದೆ ಬೇರೆ ಬೇರೆ 5ನೇ ಕ್ಲಾಸ್ ಮಕ್ಕಳು, 6ನೇ ಕ್ಲಾಸ್ ಮಕ್ಕಳು, ಸರ್ ನಮ್ಮ ಮಕ್ಕಳು ಬಹಳ ವೀಕ್ ಇದ್ದಾರೆ, ಅವ್ರಿಗೆ ನಾವು ಮಿನಿಮಮ್ ಬೇಸಿಕ್ ಸಾಮರ್ಥ್ಯನೂ ಇಲ್ಲ ಅಂದ್ರೂ ಸಹಿತವಾಗಿ ನಮ್ಮ ಹತ್ರ ಕರ್ಕೊಂಬರ್ರಿ. 2 ಮಂತಲ್ಲಿ ಅವ್ರಿಗೆ ವೆಲ್ ನಾಲೆಜನ್ನು ಹಾಕಿ ಕಳಿಸೋ ಜವಾಬ್ದಾರಿಯನ್ನು ನಾವು ತೆಗೆದುಕೊಳ್ತೇವೆ. ಇದಿಷ್ಟು ಈ ಒಂದು ಶಿಷ್ಯ ವೇತನದ ಬಗ್ಗೆ ಇರುವಂತಹ ಒಂದು ಮಾಹಿತಿ. ಇದು ನೆನಪಿರಲಿ, ಇದು Drona coaching classes Rampura, Karnataka ರಾಜ್ಯದಲ್ಲಿಯೇ ಅತಿ ಹೆಚ್ಚು ಫಲಿತಾಂಶಗಳನ್ನು ಕೊಡುವಂತಹ ವಿಶೇಷವಾದ ಸಂಸ್ಥೆಗಳಲ್ಲಿ ನಮ್ಮದು ಕೂಡ ಒಂದು. ಈ ಸದ್ಯಕ್ಕೆ ನಮ್ಮದು ಆ ಒಂದು ಚಿತ್ರದುರ್ಗ ಜಿಲ್ಲೆಯಲ್ಲಿನೇ ಹೈಯೆಸ್ಟ್ ರಿಸಲ್ಟ್ ಅನ್ನು ಕೊಡುವ ಸಂಸ್ಥೆ ಯಾವುದಂದ್ರೆ ಅದು Drona coaching classes Rampura. Next ಇಷ್ಟೆಲ್ಲ ನಿಮಗೆ ಕಂಪ್ಲೀಟ್ ಆಗಿ ಇದರ ಬಗ್ಗೆ ಗೊತ್ತಾಯ್ತು. ಈಗ ಸಮ್ಮರ್ ವೆಕೇಶನ್ ಕೂಡ ಇರುತ್ತೆ. ಈಗ ಫಸ್ಟ್ ಇದನ್ನ ತಗೊಳ್ಳೋಣ, ಯಾವ್ದನ್ನ ಹೆಸರನ್ನ ನೋಂದಾಯಿಸ್ಬೇಕಾದ್ರೆ ಹೆಂಗ್ ಮಾಡ್ಬೇಕು ಸರ್, ನಮ್ಮ ಮಗು ಎಕ್ಸಾಮ್ ಅನ್ನ ಅಟೆಂಡ್ ಮಾಡ್ಬೇಕಾಗೈತೆ, ಏನ್ ಮಾಡ್ಬೇಕು ಅನ್ನೋದಾದ್ರೆ ಜಸ್ಟ್ ನಿಮ್ಮ ವಾಟ್ಸಪ್ ಅನ್ನ ತೆಗೆದುಕೊಳ್ರಿ. ವಾಟ್ಸಪ್ ಅಲ್ಲಿ ಈ ನಂಬರ್ಗೆ 9741312170 ಈ ನಂಬರ್ನ ಸೇವ್ ಮಾಡ್ಕೋರಿ, Drona coaching classes Rampura ಅಂತೇಳಿ 9741312170 ಈ ನಂಬರ್ಗೆ ಮಗುವಿನ ಹೆಸರು, ತಂದೆಯ ಹೆಸರು, ತರಗತಿ, ವಿಳಾಸ. ವಿಳಾಸ ಅಂದ್ರೆ ನಿಮ್ದು ಯಾವ ಊರು, ನಿಮ್ಮ ತಾಲೂಕೇನು, ನಿಮ್ಮ ಡಿಸ್ಟಿಕ್ ಏನು, ಇಷ್ಟನ್ನಷ್ಟೇ ಬರೆದು ನಿಮ್ಮ ವಾಟ್ಸಾಪ್ ನಂಬರ್ ಅನ್ನೇ ಕೊಡಬೇಕು. ಯಾಕಂದ್ರೆ ಅದಾದ್ಮೇಲೆ ನಾವು ಕಂಪ್ಲೀಟ್ ಆಗಿ ನೀವು ತೆಗೆದುಕೊಂಡಂತ ಮಾರ್ಕ್ಸ್ ಏನು, ನೀವು ಎಷ್ಟು ಟೈಮಿಗೆ ಬರಬೇಕು, ಏನಾದರೂ ಬದಲಾವಣೆಗಳಿದ್ರೆ ಎಲ್ಲವನ್ನು ಕೂಡ ನಾವು ವಾಟ್ಸಾಪ್ ಮೂಲಕ ವ್ಯವಹಾರ ಮಾಡೋದ್ರ ಮೂಲಕ ಮಾಡ್ತಾ ಇರ್ತೇವೆ. ಆದ್ದರಿಂದ ವಾಟ್ಸಾಪ್ ನಂಬರನ್ನ ಕರೆಕ್ಟ್ ಆಗಿ ಯಾರ್ದು ಚಾಲೂ ಇದೆಯಲ್ಲ ಆ ನಂಬರನ್ನು ಕೊಡುವ ವ್ಯವಸ್ಥೆ ಮಾಡಿ. ಇಷ್ಟನ್ನು ಕೂಡ ಮಗುವಿನ ಹೆಸರು, ತಂದೆ ಹೆಸರು, ತರಗತಿ, ವಿಳಾಸ, ವಾಟ್ಸಪ್ ನಂಬರನ್ನ 9741312170 ಈ ನಂಬರ್ಗೆ ಮೆಸೇಜ್ ಅನ್ನು ಮಾಡಬೇಕು. ಅಥವಾ ಇಲ್ಲೊಂದು QR code ಅನ್ನು ಕೊಟ್ಟಿದ್ದೇನೆ, ಸ್ಕ್ಯಾನರ್, ಸ್ಕ್ಯಾನ್ ಕೂಡ ಮಾಡ್ಬೋದು ನೀವು. ಸರ್, ಸ್ಕ್ಯಾನ್ ಮಾಡೋದು ಹೆಂಗೆ ಸರ್ ಅಂದ್ರೆ, ನೀವು ಯಾವ್ದ್ರ ಮೂಲಕ ಆದ್ರೂ ಸ್ಕ್ಯಾನ್ ಮಾಡ್ಬೋದು. ಯಾವ ತರ? ನಿಮ್ಮ ಒಂದು ಗೂಗಲ್ ಅನ್ನ ಓಪನ್ ಮಾಡಿದ ಮೇಲೆ ರೈಟ್ ಸೈಡ್ ಒಂದು ಕ್ಯಾಮ್ರಾ ಚಿತ್ರ ಕಾಣಿಸ್ತಿರುತ್ತೆ. ಆ ಕ್ಯಾಮ್ರಾದ ಮೇಲೆ ಕ್ಲಿಕ್ ಮಾಡಿ ನೀವು ಇದನ್ನ ಓಪನ್ ಮಾಡಿದ್ರೆ ಇಲ್ಲಿ ಒಂದು ನಿಮಗೆ QR code ಬರುತ್ತೆ. ಆ QR code ಮೇಲೆ ನೀವು ಸ್ಕ್ಯಾನ್ ಮಾಡಿದ್ರೆ ಒಂದು ಲಿಂಕ್ ಬರುತ್ತೆ. ಆ ಲಿಂಕ್ ಮೇಲೆ ನೀವು ಪ್ರೆಸ್ ಮಾಡಿದ್ರೆ ಅದು ನಮ್ಮ ದ್ರೋಣ ಕೋಚಿಂಗ್ ಕ್ಲಾಸಸ್ಸಿನ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಅಲ್ಲಿ ನೀವು ಜಸ್ಟ್ ಮಗುವಿನ ಹೆಸರು, ತಂದೆ ಹೆಸರು, ಕ್ಲಾಸ್, ಮೊಬೈಲ್ ನಂಬರು ಇವನ್ನೆಲ್ಲ ಹಾಕಿ ಸಬ್ಮಿಟ್ ಕೊಟ್ರೆ ಸಾಕು, ನಮಗೆ ನೀವು ಅರ್ಜಿಯನ್ನ ಹಾಕಿದ ಹಾಗೆ. ಅಕಸ್ಮಾತ್ ಇದನ್ನ ಗೂಗಲ್ ಅಲ್ಲಿ ಗೊತ್ತಾಗ್ಲಿಕ್ಕಪ್ಪ ಅಂದ್ರೆ, ಕಾಮನ್ ಆಗಿ ಎಲ್ಲರೂ ಫೋನ್ ಪೇ ಅಂತ ಯೂಸ್ ಮಾಡ್ತಿರ್ತೀರಿ. ಫೋನ್ ಪೇ ಅಲ್ಲಿ ಸ್ಕ್ಯಾನರ್ ಬರುತ್ತೆ ನೋಡ್ರಿ, ಅಲ್ಲಿ ಹೋಗಿ ನೀವು ಸ್ಕ್ಯಾನರ್ ಮೇಲೆ ಕ್ಲಿಕ್ ಮಾಡಿದ್ರು ಕೂಡ ಇದು ಲಿಂಕ್ ಓಪನ್ ಆಗುತ್ತೆ. ನೀವು ಅಪ್ಲಿಕೇಶನ್ ಅನ್ನು ಹಾಕ್ಬೋದು, ಗೂಗಲ್ ಪೇ ಮೂಲಕ ಹಾಕ್ಬೋದು. ಇದಕ್ಕೆ ಜಸ್ಟ್ ಅಪ್ಲಿಕೇಶನ್ ಓಪನ್ ಮಾಡೋದಕ್ಕೆ ಅಷ್ಟೇ. ಈ ಲಿಂಕ್ ಅನ್ನು ಓಪನ್ ಮಾಡಿದ್ರೆ ನಿಮಗೆ ಅಪ್ಲಿಕೇಶನ್ ಹಾಕಿ ಸಬ್ಮಿಟ್ ಕೊಡ್ಬೋದು. ಇದಲ್ಲದೆ ಸಮ್ಮರ್ ವೆಕೇಶನ್ ಕ್ಲಾಸಸ್ಗಳ ಬಗ್ಗೆ ಕೂಡ ನಾನು ಇವತ್ತು ಮಾತಾಡಬೇಕಾಗಿದೆ. ಏನಪ್ಪಾ ಅಂದ್ರೆ, ಸಮ್ಮರ್ ವೆಕೇಶನ್ ಕ್ಲಾಸಸ್ಗಳನ್ನ 4ನೇ ತರಗತಿಯಿಂದ ಹಿಡ್ಕೊಂಡು 4, 5, 6, 7, 8, 9, 10ನೇ ತರಗತಿ ಮಕ್ಕಳವರೆಗೆ ಸಮ್ಮರ್ ವೆಕೇಶನ್ ಕ್ಲಾಸ್ಗಳನ್ನ ಮಾಡ್ತೇವೆ. ಸುಮಾರು 4 ಎಕರೆಗೂ ಅಧಿಕವಾಗಿ ಇರತಕ್ಕಂತಹ ದೊಡ್ಡದಾದಂತಹ ಬಿಲ್ಡಿಂಗ್ ನಲ್ಲಿ ಇವರಿಗೆ ಎಲ್ಲಾ ಮೂಲಭೂತ ಸೌಲಭ್ಯಗಳನ್ನ ಒಳಗೊಂಡಂತಹ ಸುಸಜ್ಜಿತ ಕಟ್ಟಡವನ್ನ ಒಳಗೊಂಡಿರ್ತಕ್ಕಂಥ ಹಾಸ್ಟೆಲ್ ವ್ಯವಸ್ಥೆ, ಟಾಯ್ಲೆಟ್ ರೂಮ್ ಎಲ್ಲ ವ್ಯವಸ್ಥೆಯನ್ನು ಒಳಗೊಂಡಿರ್ತಕ್ಕಂಥ ಒಂದು ಸಂಸ್ಥೆಯಲ್ಲಿ ನಾವು ಸಮ್ಮರ್ ವೆಕೇಶನ್ ಅನ್ನ ಹಾಸ್ಟೆಲ್ ಸಹಿತವಾಗಿ ಮತ್ತು ಲೋಕಲ್ ಎರಡೂ ತರನಾಗಿ ಕ್ಲಾಸಸ್ಗಳನ್ನ ಮಾಡ್ತೀವಿ. ಯಾವ ಮೀಡಿಯಂ ಅಲ್ಲಿ ಮಾಡ್ತೀವಿ ಅಂದ್ರೆ ಕನ್ನಡ ಮತ್ತು ಇಂಗ್ಲಿಷ್ ಎರಡೂ ಮೀಡಿಯಂ ಅಲ್ಲಿ ಕ್ಲಾಸಸ್ಗಳನ್ನ ಮಾಡ್ತೀವಿ. ಅದರಲ್ಲಿ ಕೂಡ ಹೆಚ್ಚಿನದಾಗಿ ಫೋರ್ತ್ ಮತ್ತು ಫಿಫ್ತ್ ಮಕ್ಕಳಿಗೆ ಫೌಂಡೇಶನ್ ಕ್ಲಾಸಸ್ಗಳಂತ ಮಾಡ್ತೀವಿ. ಅಂದ್ರೆ ನವೋದಯ, ಮೊರಾರ್ಜಿ, ಸೈನಿಕ, ಆದರ್ಶ ಇದಕ್ಕೆ ಸಂಬಂಧಪಟ್ಟಂತೆ ವಿಶೇಷವಾಗಿರ್ತಕ್ಕಂಥ ಫೌಂಡೇಶನ್ ಕ್ಲಾಸ್ಗಳನ್ನೇ ಮಾಡ್ತೀವಿ ನವೋದಯಕ್ಕೆ ಸಂಬಂಧಪಟ್ಟಂತೆ. 6, 7ನೇ ಕ್ಲಾಸಿನ ಮಕ್ಕಳಿಗೆ ಕನ್ನಡ, ಮ್ಯಾಥ್ಸ್, ಇಂಗ್ಲಿಷ್ ಮತ್ತು ಸ್ಪೋಕನ್ ಮತ್ತು GK foundation ಅನ್ನ 6 ಮತ್ತು 7ನೇ ತರಗತಿ ಮಕ್ಕಳಿಗೆ ಮಾಡ್ತೀವಿ. ಅದಲ್ಲದೆ 8th, 9th, 10th ಇರುವಂತಹ ಒಂದು ಮಕ್ಕಳಿಗೆ ಅವರ ಸಿಲೆಬಸ್, ಈ ಸದ್ ನಿಮ್ಮ ಮಗು 8ನೇ ಕ್ಲಾಸ್ ಇದೆ ಅಂದ್ರೆ 9th syllabus ಅನ್ನ ಹೇಳ್ತೇವೆ. ಈಗ ನಿಮ್ಮ ಮಗು 9th ಇದೆ ಅಂದ್ರೆ 10th syllabus. ಈ ತರನಾಗಿ ಅಡ್ವಾನ್ಸ್ಡ್ ಆಗಿ ನಾವು ಅವ್ರಿಗೆ ಕಂಪ್ಲೀಟ್ ಆಗಿ ಸಿಲೆಬಸ್ ಅನ್ನ ಮುಗಿಸ್ಕೊಡ್ತೀವಿ. ಅಂದ್ರೆ ಜೂನ್ ಇಂದ 10th ಆಗ್ತಾನೆ ನಮ್ಮ ಮಗು ಅನ್ನೋದಾದ್ರೆ ನೀವು ಇವಾಗ್ಲೇನೆ 10th syllabus ಅನ್ನ ಒಂದ್ ರೌಂಡ್ ನಾವು ಮುಗಿಸ್ತೀವಿ. ಅದರಲ್ಲಿ ಸೈನ್ಸು, ಇಂಗ್ಲಿಷು, ಮ್ಯಾಥ್ಸ್ಗೆ ಸಂಬಂಧಪಟ್ಟಂತೆ ವಿಶೇಷವಾಗಿ ಗಮನ ಹರಿಸಲಾಗುತ್ತೆ. ನಿಮ್ಮ ಮಗು ಇಂಗ್ಲಿಷ್ ಮೀಡಿಯಂ ಆಗಿರಲಿ, ಕನ್ನಡ ಮೀಡಿಯಂ ಆಗಿರಲಿ, ಸ್ಟೇಟ್ ಸಿಲೆಬಸ್ ಆಗಿರಲಿ, ICSE ಆಗಿರಲಿ, ಆ ಎಲ್ಲ ಮಕ್ಕಳಿಗೆ ವಿಶೇಷ ಸೌಲಭ್ಯದೊಂದಿಗೆ ಹಾಸ್ಟೆಲ್ ವ್ಯವಸ್ಥೆಯೊಂದಿಗೆ ನೀವು ಇಲ್ಲಿಗೆ ಕರೆದುಕೊಂಡು ಬರಬಹುದು. ಅದಲ್ಲದೆ PUC first ಮತ್ತು PUC second ಇರುವಂತಹ ಸೈನ್ಸ್ ವಿದ್ಯಾರ್ಥಿಗಳಿಗೆ ಕೂಡ ಸಮ್ಮರ್ ವೆಕೇಶನ್ ಇದೆ. PUC ಓದುವಂತ ಮಕ್ಕಳಿಗೆ ಕೂಡ, ಅಂದ್ರೆ 10th ಈ ಸದ್ಯ ಈ ಪ್ರೆಸೆಂಟ್ ಇಯರ್ 10th ಇದ್ದಾರೆ, ಅವರು ನೆಕ್ಸ್ಟ್ PUC ಬರ್ತಾರೆ, ಅವ್ರಿಗೂ ಕೂಡ ಇಲ್ಲಿ ಸಮ್ಮರ್ ವೆಕೇಶನ್ ಅನ್ನ ಕೊಡಲಾಗುತ್ತದೆ.
ಇದು ಇಷ್ಟೆಲ್ಲವೂ ಕೂಡ ಏನಪ್ಪಾ ಅಂತಂದ್ರೆ ನಮ್ಮ ಒಂದು ಸಂಸ್ಥೆಯಿಂದ ನಡೆಯುವಂತಹ ವಿಶೇಷ ಕಾರ್ಯಕ್ರಮ. ಈ 2 ತಿಂಗಳ ಮಟ್ಟಿಗೆ ನೀವು ಫಸ್ಟ್ ಸಮ್ಮರ್ ವೆಕೇಶನ್ ಮಾಡ್ರಿ, ವೆಲ್ ನಾಲೆಜ್ ಸಿಗುತ್ತೆ ನಿಮ್ಮ ಮಕ್ಕಳಿಗೆ ಅಂತ ಹೇಳ್ತಾ, ಇದಕ್ಕೆಲ್ಲ ನೀವು ಕಾಂಟ್ಯಾಕ್ಟ್ ಮಾಡಬೇಕಾಗಿತ್ತು ಅಂತಂದ್ರೆ, ಸಮ್ಮರ್ ವೆಕೇಶನ್ಗೆ ನೀವು ಅಡ್ಮಿಷನ್ ಮಾಡೋದಾಗಿತ್ತು ಅಂತಂದ್ರೆ 9986972170, ಇದು ನನ್ನ ಪರ್ಸನಲ್ ನಂಬರ್. 9986972170 ಇದು ನನ್ನ ವೈಯಕ್ತಿಕ ನಂಬರ್ ಆಗಿರ್ತದೆ. ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಅನ್ನ ಮಾಡಬಹುದು. ಹೆಚ್ಚಿನ ಮಾಹಿತಿ ಏನಾದರೂ ಬೇಕಾದರೆ ನೀವು ಪ್ರತಿದಿನ ಕೂಡ ನಮ್ಮ ಶಾಲೆ ಓಪನ್ ಇರುತ್ತೆ. ನೀವು ಯಾವ ವಾರ ಪ್ರತಿ ಒಂದು ವಾರದಲ್ಲಿ 7 ದಿನಗಳು ಕೂಡ ಬಂದು ನಮ್ಮಲ್ಲಿ ಸಂಸ್ಥೆಯನ್ನ ನೋಡ್ಕೋಬಹುದು ಮತ್ತು ಅಡ್ಮಿಷನ್ಗಳನ್ನ ಮಾಡಿಸ್ಬೋದು. ಅದಲ್ಲದೆ 9538157686 ಇದಕ್ಕೂ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. 9553533951 ಈ ನಂಬರಿಗೆ ಕೂಡ ಸಮ್ಮರ್ ವೆಕೇಶನ್ ಬಗ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. 9741312170 ಈ ನಂಬರ್ಗೆ ಕೂಡ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸಮ್ಮರ್ ವೆಕೇಶನ್ ಅಪ್ ಟು 10ನೇ ತರಗತಿವರೆಗೆ ನಾವು ಸಮ್ಮರ್ ವೆಕೇಶನ್ ಅನ್ನ ಮಾಡ್ತೇವೆ. ಇನ್ನು ಮುಂದುವರೆದಂತೆ ಇದಿಷ್ಟು ನಮ್ಮ ಒಂದು ಮಾಹಿತಿ. ಕಂಪ್ಲೀಟ್ ಆಗಿ ನಿಮಗೆ ಯಾವ ತರನಾಗಿ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಮತ್ತು ಯಾವ ತರನಾಗಿ ನಾವು ಎಕ್ಸಾಮ್ಗೆ ಜಾಯಿನ್ ಆಗಬೇಕು. ಪರೀಕ್ಷಾ ಸಮಯ 11 ಗಂಟೆ ಆಗಿರ್ತದೆ, ನೆನಪಿರಲಿ. ಬೆಳಗ್ಗೆ 11 ಗಂಟೆ ಎಂದು ಅರ್ಧ ಗಂಟೆ ಹೆಚ್ಚು ಕಡಿಮೆನೂ ಆಗ್ಬೋದು ಅಷ್ಟೇ. ಅಂದ್ಬಿಟ್ರೆ 11 ಗಂಟೆಗೆ ನಾವು ಮ್ಯಾಕ್ಸಿಮಮ್ ಅವರ್ ಅಲ್ಲಿಗೆ ನಾವು ಪರೀಕ್ಷೆಯನ್ನು ಪ್ರಾರಂಭ ಮಾಡ್ತೇವೆ. ಆದ್ದರಿಂದ ಯಾರೆಲ್ಲ ಪರೀಕ್ಷೆಯನ್ನು ಬರೀಬೇಕು ಅಂತ ಅನ್ಕೊಂಡಿದ್ರಲ್ಲ ಅವರೆಲ್ಲರೂ ಕೂಡ 23ನೇ ತಾರೀಕು ಮಾರ್ಚ್ ತಿಂಗಳು, ಇದನ್ನ ಡೇಟನ್ನು ನೆನ್ಪಿಟ್ಟುವರಿ. ಮಾರ್ಚ್ 23 ಸಂಡೇ ಇರುತ್ತೆ. ಅವತ್ತಿನ ದಿವಸ ನೀವೆಲ್ಲರೂ ಫ್ರೀ ಇರ್ತೀರಿ. ಆದ್ದರಿಂದ ನಿಮಗೆ ಅನುಕೂಲವಾಗುವ ದಿನಾಂಕವನ್ನೇ ಇಲ್ಲಿ ನಿಗದಿಪಡಿಸಲಾಗಿದೆ. ಆದ್ದರಿಂದ ಮಾರ್ಚ್ 23ನೇ ತಾರೀಕಿಗೂ ಮಸ್ಟ್ ಆ್ಯಂಡ್ should ನೀವು ನಿಮ್ಮ ಮಕ್ಕಳನ್ನ ಕರ್ಕೊಂಬರ್ರಿ. ಕರ್ಕೊಂಬಂದು ಪರೀಕ್ಷೆಯನ್ನ ಬರೆಸುವ ವ್ಯವಸ್ಥೆಯನ್ನ ಮಾಡಿ. ಅವತ್ತೆಲ್ಲ ನಮ್ಮ ಇನ್ಸ್ಟಿಟ್ಯೂಟ್ ಅನ್ನು ಕೂಡ ನೀವು ನೋಡಿದಂಗಾಗುತ್ತೆ, ಪ್ಲಸ್ ಎಕ್ಸಾಮ್ ಅನ್ನು ಕೂಡ ಬರೆಸ್ದಂಗಾಗುತ್ತೆ ಅಂತ ಹೇಳ್ತಾ ಈ ತರನಾಗಿ ಪ್ರೊಸೆಸ್ ಅಲ್ಲಿ ಇದೆ. ಇಲ್ಲಿ ಸಮ್ಮರ್ ವೆಕೇಶನ್ಗೆ ಮತ್ತು ನವೋದಯ ಫೌಂಡೇಶನ್ ಕ್ಲಾಸ್ಗೆ ಎರಡಕ್ಕೂ ಕೂಡ ನಿಮ್ಮ ಮಕ್ಕಳನ್ನ ರೆಡಿ ಮಾಡೋ ಜವಾಬ್ದಾರಿ ನಮ್ಮದು. ಆದ್ದರಿಂದ ನಿಮ್ಮ ಮಕ್ಕಳನ್ನ ಸಮ್ಮರ್ ವೆಕೇಶನ್ಗೆ ಕಳಿಸಿ ಅಂತ ಹೇಳ್ತಾ, ಇವಾಗ ನಮ್ಮ ಬಿಲ್ಡಿಂಗ್ ವ್ಯವಸ್ಥೆ ಹೆಂಗಿದೆ ಅನ್ನೋದನ್ನ ಕೆಲವು ಫೋಟೋಸ್ಗಳನ್ನ, ವಿಡಿಯೋಸ್ಗಳನ್ನ ಈ ಒಂದು ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತಾ ಇದ್ದೇನೆ. ಕಂಪ್ಲೀಟ್ ಆಗಿ ನಮ್ಮಲ್ಲಿ ಏನೇನು ವ್ಯವಸ್ಥೆ ಇದೆ ಎಲ್ಲವನ್ನ ನೀವು ನೋಡ್ಕೋಬಹುದು. Okay, bye.